ನಮಸ್ಕಾರಗಳು. ದಿನ ಇಪ್ಪತ್ತೈದು. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳು. ಅಧ್ಯಾಯ ಏಳು. ವಿವಾದಗಳ ಇತ್ಯರ್ಥ. ಕಲಂ ನಲವತ್ತೈದು. ವಿವಾದಗಳ ಇತ್ಯರ್ಥದ ಕಾರ್ಯವಿಧಾನ ಹಾಗೂ ರಿಜಿಸ್ಟ್ರಾರನ ಅಥವಾ ವಿವಾದವನ್ನು ತೀರ್ಮಾನಕ್ಕಾಗಿ ಕಳಿಸಿರುವ ಬೇರೊಬ್ಬ ವ್ಯಕ್ತಿಯ ಅಧಿಕಾರ. ಕಲಂ ನಲವತ್ತೈದು ಒಂದು. ರಿಜಿಸ್ಟ್ರಾರನು ಅಥವಾ ನಲವತ್ತೊಂದನೇ ಪ್ರಕರಣದ ಅಡಿಯಲ್ಲಿನ ವಿವಾದದ ವಿಚಾರಣೆಗಾಗಿ ಮೂವತ್ತೊಂಬತ್ತನೇ ಪ್ರಕರಣದ ಅಡಿಯಲ್ಲಿ ವಿವಾದದ ತೀರ್ಮಾನವನ್ನು ವಹಿಸಿಕೊಡಲಾದ ವ್ಯಕ್ತಿಯು ನಿಯಮಿಸಲಾದ ರೀತಿಯಲ್ಲಿ ವಿವಾದದ ವಿಚಾರಣೆ ನಡೆಸತಕ್ಕದ್ದು ಹಾಗೂ ಹಿತಾಸಕ್ತ ಪಕ್ಷಕಾರರು ಅಥವಾ ಆ ಪೈಕಿ ಯಾರಾದರೂ ಸೇರಿದಂತೆ ಸಾಕ್ಷಿಗಳನ್ನು ಕರೆಸುವ ಮತ್ತು ಅವರು ಹಾಜರಾಗುವಂತೆ ಮಾಡುವ ಹಾಗೂ ಒಂದು ಸಾವಿರ ಒಂಬೈನೂರ ಎಂಟು ರ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಸಿವಿಲ್ ನ್ಯಾಯಾಲಯದ ಸಂಬಂಧದಲ್ಲಿ ಉಪಬಂಧಿಸಲಾದಂತೆ ಮತ್ತು ಸಾಧ್ಯವಾದಷ್ಟು ಮಟ್ಟಿಗೆ ಅದೇ ಮಾದರಿಯಲ್ಲಿ ಹಾಗೂ ಅದೇ ರೀತಿಯಲ್ಲಿ ಪ್ರಮಾಣ ಮಾಡುವ, ಸ್ಥಿರೀಕರಿಸುವ ಅಥವಾ ಅಫಿದಾವಿತ್ತನ್ನು ನೀಡುವ ಮೂಲಕ ಸಾಕ್ಷ್ಯವನ್ನು ಕೊಡಲು ಮತ್ತು ದಸ್ತಾವೇಜುಗಳನ್ನು ಹಾಜರುಪಡಿಸಲು ಒತ್ತಾಯಿಸುವ ಅಧಿಕಾರವನ್ನು ಹೊಂದಿರತಕ್ಕದ್ದು. ಕಲಂ ನಲವತ್ತೈದು ಮೂರು ಎ. ಒಬ್ಬ ವ್ಯಕ್ತಿ ಆತನು ಸಹಕಾರಿ ಅಥವಾ ಸಂಯುಕ್ತ ಸಹಕಾರಿಯ ಸದಸ್ಯನಾಗಿರಲಿ ಅಥವಾ ಇಲ್ಲದಿರಲಿ, ವಿವಾದದ ಪಕ್ಷಕಾರನಾಗಿರುವ ವ್ಯಕ್ತಿಯ ಸ್ವತ್ತಿನಲ್ಲಿ ಯಾವುದೇ ಹಿತಾಸಕ್ತಿಯನ್ನು ಹೊಂದಿರುವನೆಂದು ರಿಜಿಸ್ಟ್ರಾರನು ಅಥವಾ ವಿವಾದವನ್ನು ತೀರ್ಮಾನಕ್ಕಾಗಿ ವಹಿಸಿಕೊಡಲಾಗಿರುವ ಇತರ ಯಾರೇ ವ್ಯಕ್ತಿಗೆ ಮನದಟ್ಟಾದರೆ ಆತನು ಹಾಗೆ ಹಿತಾಸಕ್ತಿ ಹೊಂದಿರುವ ವ್ಯಕ್ತಿಯು ವಿವಾದಕ್ಕೆ ಪಕ್ಷಕಾರನಾಗಿ ಸೇರಬಹುದೆಂದು ಆದೇಶಿಸಬಹುದು ಹಾಗೂ ಹಾಗೆ ಸೇರಿದ ಪಕ್ಷಕಾರನು ಉಲ್ಲೇಖಿತ ವಿವಾದದ ಬಗ್ಗೆ ರಿಜಿಸ್ಟ್ರಾರನು ಅಥವಾ ಆತನ ನಾಮನಿರ್ದೇಶಿತ ಅಥವಾ ಇತರ ಯಾವೊಬ್ಬ ವ್ಯಕ್ತಿಯು ನೀಡಬಹುದಾದ ಯಾವುದೇ ನಿರ್ಣಯಕ್ಕೆ ಆತನು ವಿವಾದದ ಮೂಲ ಪಕ್ಷಕಾರನೆಂಬ ರೀತಿಯಲ್ಲಿಯೇ ಬದ್ಧನಾಗಿರತಕ್ಕದ್ದು. ಕಲಂ ನಲವತ್ತೈದು ಮೂರು ಬಿ. ತಪ್ಪು ವ್ಯಕ್ತಿಯ ಹೆಸರಿನಲ್ಲಿ ಒಂದು ವಿವಾದವನ್ನು ಹೂಡಲಾಗಿದ್ದರೆ ಅಥವಾ ಎಲ್ಲ ಪ್ರತಿವಾದಿಗಳನ್ನು ಸೇರಿಸಿಕೊಂಡಿಲ್ಲದಿರುವ ಸಂದರ್ಭದಲ್ಲಿ ರಿಜಿಸ್ಟ್ರಾರನು ಅಥವಾ ನಲವತ್ತೊಂದನೇ ಪ್ರಕರಣದ ಅಡಿಯಲ್ಲಿ ವಿವಾದವನ್ನು ತೀರ್ಮಾನಕ್ಕಾಗಿ ಯಾವ ವ್ಯಕ್ತಿಗೆ ವಹಿಸಿಕೊಡಲಾಗಿದೆಯೋ ಆತನು ವಿವಾದದ ವಿಚಾರಣೆಯ ಯಾವುದೇ ಹಂತದಲ್ಲಿ ಅಂತಹ ತಪ್ಪು ಪ್ರಾಮಾಣಿಕವಾಗಿರುವುದೆಂಬುದನ್ನು ಮನಗಂಡರೆ ತಾನು ನ್ಯಾಯೋಚಿತವೆಂದು ಭಾವಿಸುವ ಅಂಥ ನಿಬಂಧನೆಗಳ ಮೇಲೆ ಇತರ ಯಾವೊಬ್ಬ ವ್ಯಕ್ತಿಯನ್ನು ವಾದಿ ಅಥವಾ ಪ್ರತಿವಾದಿಯಾಗಿ ಪ್ರತಿಸ್ಥಾಪಿಸಬೇಕೆಂದು ಅಥವಾ ಸೇರಿಸಬೇಕೆಂದು ಆದೇಶಿಸಬಹುದು. ಕಲಂ ನಲವತ್ತೈದು ಮೂರು ಸಿ. ರಿಜಿಸ್ಟ್ರಾರನು ಅಥವಾ ನಲವತ್ತೊಂದನೇ ಪ್ರಕರಣದ ಅಡಿಯಲ್ಲಿ ವಿವಾದವನ್ನು ತೀರ್ಮಾನಕ್ಕಾಗಿ ವಹಿಸಿಕೊಡಲಾಗಿರುವ ಯಾರೇ ಇತರ ವ್ಯಕ್ತಿಯು ಪ್ರಕ್ರಿಯೆಯ ಯಾವುದೇ ಹಂತದಲ್ಲಿ ಯಾವೊಬ್ಬ ಪಕ್ಷಕಾರನ ಅರ್ಜಿಯ ಮೇರೆಗೆ ಅಥವಾ ಅದಿಲ್ಲದೆಯೂ ರಿಜಿಸ್ಟ್ರಾರನು ಅಥವಾ ಸಂದರ್ಭಾನುಸಾರ ವಿವಾದವನ್ನು ತೀರ್ಮಾನಿಸಬೇಕಾಗಿರುವ ಯಾವೊಬ್ಬ ಇತರ ವ್ಯಕ್ತಿಗೆ ನ್ಯಾಯೋಚಿತವೆಂದು ತೋರುವ ಅಂಥ ನಿಬಂಧನೆಗಳ ಮೇಲೆ ವಾದಿ ಅಥವಾ ಪ್ರತಿವಾದಿಯೆಂದು ಸೂಕ್ತವಲ್ಲದ ರೀತಿಯಲ್ಲಿ ಸೇರಿಸಲಾಗಿರುವ ಯಾವೊಬ್ಬ ಪಕ್ಷಕಾರನ ಹೆಸರನ್ನು ಹೊಡೆದು ಹಾಕಬೇಕೆಂದು ಹಾಗೂ ವಾದಿ ಅಥವಾ ಪ್ರತಿವಾದಿಯಾಗಿ ಸೇರಿಸಬೇಕೆಂದು ಅಥವಾ ವಿವಾದದಲ್ಲಿ ಸೇರಿರುವ ಎಲ್ಲಾ ಪ್ರಶ್ನೆಗಳನ್ನು.
ಪರಿಣಾಮಕಾರಿಯಾಗಿ ಹಾಗೂ ಪೂರ್ಣವಾಗಿ ನ್ಯಾಯನಿರ್ಣಯ ಮಾಡಿ ಇತ್ಯರ್ಥಗೊಳಿಸಲು ರಿಜಿಸ್ಟ್ರಾರನಿಗೆ ಅಥವಾ ಸಂದರ್ಭಾನುಸಾರ ನಲವತ್ತೊಂದನೇ ಪ್ರಕರಣದ ಅಡಿಯಲ್ಲಿ ವಿವಾದವನ್ನು ತೀರ್ಮಾನಿಸಬೇಕಾಗಿರುವ ಯಾವೊಬ್ಬ ವ್ಯಕ್ತಿಗೆ ಆಸ್ಪದವಾಗುವುದಕ್ಕಾಗಿ ರಿಜಿಸ್ಟ್ರಾರನ ಅಥವಾ ನಲವತ್ತೊಂದನೇ ಪ್ರಕರಣದಡಿಯಲ್ಲಿ ವಿವಾದವನ್ನು ತೀರ್ಮಾನಿಸುವ ಇತರ ವ್ಯಕ್ತಿಯ ಮುಂದೆ ಯಾವ ವ್ಯಕ್ತಿಯ ಉಪಸ್ಥಿತಿಯು ಅಗತ್ಯವೆಂದು ತೋರುತ್ತದೆಯೋ ಮತ್ತು ಯಾವ ವ್ಯಕ್ತಿಯನ್ನು ವಾದಿ ಅಥವಾ ಪ್ರತಿವಾದಿಯಾಗಿ ಸೇರಿಸಬೇಕಾಗಿತ್ತೋ ಅಂಥ ವ್ಯಕ್ತಿಯ ಹೆಸರನ್ನು ವಾದಿ ಅಥವಾ ಪ್ರತಿವಾದಿಯಾಗಿ ಸೇರಿಸಬೇಕೆಂದು ಆದೇಶಿಸಬಹುದು. ಕಲಂ ನಲವತ್ತೈದು ಮೂರು ಡಿ. ವಿವಾದಕ್ಕೆ ಪಕ್ಷಕಾರನಾಗಿರುವ ಹಾಗೂ ಒಂದೇ ವ್ಯಾಜ್ಯ ಕಾರಣಕ್ಕಾಗಿ ಒಂದಕ್ಕಿಂತ ಹೆಚ್ಚು ಪರಿಹಾರ ಪಡೆಯಲು ಹಕ್ಕುಳ್ಳವನಾಗಿರುವ ಯಾವೊಬ್ಬ ವ್ಯಕ್ತಿಯು ಎಲ್ಲ ಅಥವಾ ಅಂಥ ಯಾವುವೇ ಪರಿಹಾರಗಳನ್ನು ಕ್ಲೇಮು ಮಾಡಬಹುದು. ಆದರೆ ಅಂಥ ಎಲ್ಲ ಪರಿಹಾರಗಳನ್ನು ಕ್ಲೇಮು ಮಾಡದೇ ಬಿಟ್ಟರೆ ಆತನು ರಿಜಿಸ್ಟ್ರಾರನ ಅಥವಾ ನಲವತ್ತೊಂದನೇ ಪ್ರಕರಣದ ಅಡಿಯಲ್ಲಿ ವಿವಾದವನ್ನು ತೀರ್ಮಾನಕ್ಕಾಗಿ ಕಳಿಸಲಾಗಿರುವ ಯಾವೊಬ್ಬ ಇತರ ವ್ಯಕ್ತಿಯ ಅನುಮತಿ ಇದ್ದ ಹೊರತು ಹಾಗೆ ಬಿಡಲಾದ ಯಾವುದೇ ಪರಿಹಾರದ ಕ್ಲೇಮನ್ನು ಮಾಡತಕ್ಕದ್ದಲ್ಲ. ಕಲಂ ನಲವತ್ತೈದು ನಾಲ್ಕು. ಈ ಅಧಿನಿಯಮದ ಅಡಿಯಲ್ಲಿ ರಿಜಿಸ್ಟ್ರಾರ್ ಅಥವಾ ಯಾವೊಬ್ಬ ಅಧಿಕಾರಿ ಅಥವಾ ಇತರ ವ್ಯಕ್ತಿ ಅಥವಾ ಸಮಾಪಕನು ಮಾಡಿದ ಅಥವಾ ನೀಡಿದ ಪ್ರತಿಯೊಂದು ಆದೇಶ, ತೀರ್ಮಾನ ಅಥವಾ ಅರ್ವಾಡನ್ನು ಪ್ರಕರಣದ ಅಂತಿಮ ವಿಚಾರಣೆಯ ದಿನದಂದು ಅಥವಾ ಪಕ್ಷಕಾರರಿಗೆ ಸೂಕ್ತ ನೋಟಿಸು ಕೊಟ್ಟ ತರುವಾಯದ ಅಂಥ ಒಂದು ದಿನದಂದು ಉದ್ಘೋಷಿಸತಕ್ಕದ್ದು. ಕಲಂ ನಲವತ್ತಾರು. ಅಪೀಲು. ನಲವತ್ತೊಂದನೇ ಪ್ರಕರಣದಡಿಯಲ್ಲಿನ ತೀರ್ಮಾನದ ಅಥವಾ ಐತೀರ್ಪಿನ ವಿರುದ್ಧದ ಅಥವಾ ಮೂವತ್ತೇಳು ಎ ಪ್ರಕರಣದ ಅಡಿಯಲ್ಲಿನ ಅಧಿಭಾರ ಆದೇಶದ ವಿರುದ್ಧದ ಅಪೀಲನ್ನು ಆ ತೀರ್ಮಾನದ ಅಥವಾ ಐತೀರ್ಪಿನ ಅಥವಾ ಆದೇಶದ ದಿನಾಂಕದಿಂದ ಅರವತ್ತು ದಿನಗಳೊಳಗಾಗಿ ಕರ್ನಾಟಕ ಅಪೀಲು ನ್ಯಾಯಾಧಿಕರಣ ಅಧಿನಿಯಮ ಒಂದು ಸಾವಿರ ಒಂಬೈನೂರ ಎಪ್ಪತ್ತಾರು ರ ಅಡಿಯಲ್ಲಿ ರಚಿಸಲಾದ ಕರ್ನಾಟಕ ಅಪೀಲು ನ್ಯಾಯಾಧಿಕರಣಕ್ಕೆ ಸಲ್ಲಿಸತಕ್ಕದ್ದು. ಪರಂತು ಹಣಪಾವತಿಗೆ ಸಂಬಂಧಿಸಿದ ಯಾವುದೇ ಆದೇಶ ಅಥವಾ ತೀರ್ಪು ಅಥವಾ ಐತೀರ್ಪಿನ ವಿರುದ್ಧ ಸಲ್ಲಿಸುವ ಮೇಲ್ಮನವಿ ಜೊತೆಯಲ್ಲಿ ಅಂತಹ ಆದೇಶದ, ತೀರ್ಪಿನ ಅಥವಾ ಐತೀರ್ಪಿನ ಪ್ರಕಾರ ಬಾಕಿಯಿರುವ ಅಥವಾ ಪಾವತಿಸಬೇಕಿರುವ ಮೊತ್ತದ ಶೇಕಡ ಇಪ್ಪತ್ತೈದನ್ನು ಸಂಬಂಧಿತ ಸಹಕಾರಿಯಲ್ಲಿ ಠೇವಣಿ ಮಾಡಿರುವ ಬಗ್ಗೆ ತೃಪ್ತಿಕರವಾದ ರುಜುವಾತನ್ನು ಸಲ್ಲಿಸದ ಹೊರತು ಮೇಲ್ಮನವಿ ಪ್ರಾಧಿಕಾರವು ಅಂತಹ ಯಾವುದೇ ಮೇಲ್ಮನವಿಯನ್ನು ಪರಿಗಣಿಸತಕ್ಕದ್ದಲ್ಲ. ಮೇಲ್ಮನವಿಯನ್ನು ಇತ್ಯರ್ಥಗೊಳಿಸಿದ ನಂತರ ಆ ರೀತಿ ಠೇವಣಿ ಮಾಡಿರುವ ಮೊತ್ತವನ್ನು ಮೇಲ್ಮನವಿದಾರನು ಪಾವತಿಸಬೇಕಾದ ಮೊಬಲಗಿನೊಂದಿಗೆ ಹೊಂದಾಣಿಕೆ ಮಾಡತಕ್ಕದ್ದು ಮತ್ತು ಮೇಲ್ಮನವಿದಾರನು ಯಾವುದೇ ಮೊಬಲಗನ್ನು ಪಾವತಿಸಬೇಕಾಗಿಲ್ಲದ ಸಂದರ್ಭದಲ್ಲಿ ಠೇವಣಿ ಮಾಡಿರುವ ಮೊತ್ತವನ್ನು ಸಹಕಾರಿಯು ಅವನಿಗೆ ಹಿಂತಿರುಗಿಸತಕ್ಕದ್ದು. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ ಏಳು. ವಿವಾದಗಳ ಇತ್ಯರ್ಥ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.